ಸ್ವಲ್ಪ ಹಿಂಗ ಹಿಂಗ ಹಿಂಗ. ಯಾವ ಸರ್? ಇಡ್ರಿ, ಕೈ ಇಡ್ರಿ ಸರ್. ಕಲರ್ ಮಿಕ್ಸ್ ಮತ್ತೆ ಇದೆಲ್ಲ. ಅಲ್ಲ, ಅದೇ ಇದು ಮೆಂತೆ ಇದು. ಒಂದು ನೋಡಪ್ಪ, ಮತ್ತೆ ಹಿಂಗಿದ್ರೆ ಹೆಂಗೆ ಇದು ಮೆಂತೆ?
ಎಂತೆಲ್ಲ ಧನಿಯಾ.
ಹ್ಞೂ, ಧನಿಯಾ ಧನಿಯಾ.
ಗೊಬ್ಬರ.
ಅಲ್ಲ, ಸರಿ ಇಲ್ಲ ಸರ್, ಅವೆಲ್ಲ ಸರಿ ಇಲ್ಲ ಅವು. ಹಾಂ. ಹ್ಞೂ.
ಇಲ್ಲೇ ಸ್ಪಾಟಲ್ಲಿದೆ.
ಏನವು?
ಕಾಲಿ ಮಿರ್ಚಿ.
ಯಾವ ಇವು ಮೆಣಸು? ಅಲ್ಲಿ ಇವು ಏನಿದು?
ಇದು ಏನೈತಲ್ರಿ ಇದು?
ಅಲ್ಲೇ ಇದಾಗಿದೆ ಏನೋ ಟೋಟಲ್. ಅಲ್ಲ, ಆ ರೀತಿ ಇದಾಗಿದೆಲ್ಲ ಅದು.
ಬೆಂಡೆ ಅದು.
ಕೊಳತು ಹೋಗಿದೆಯಲ್ಲ ಎಲ್ಲ.
ಜವಾರಿ ಬೆಂಡೆ ಒಣಗಿಸಿದ್ದು.
ಹಾಂ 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 ಹಾಂ, ಮಸಾಲೆ ಮಾಡಿ.
ಸಾಂಬಾರು ಟೇಸ್ಟ್.
ಅದೆಲ್ಲ ಇದು ಇದಾಗಿದೆಲ್ಲ, ಎಲ್ಲ ಕೊಳತು ಇದಾಗಿದೆಲ್ಲ.
ಬೂಜ್ ಹಿಡ್ದ ಕೊಳದ.
ಹ್ಞೂ.
ಬೂಜ್ ಹಿಡ್ದೈತಿ.
ಬೂಜುಡದ ಸರ್.
ಬೂಜ ಅದು ಒಣಗಿ ಹಿಂಗಿರ್ತಾವು ಒಳಗ. ಬೆಂಡೆಕಾಯಿ ಹೊಸದ ಅಂದರು.
ये तुम्हारा वार्ड नहीं सर, तुम्हारे वार्ड नहीं।
ये 25 नंबर वार्ड ಇದು करने वाले यहाँ के लोग ನಾವು आज पहली मरता करे।
ಯಾರ್ದಣ್ಣ ಇದು?
बनता है, बनता है।
केमिकल। ये मसाले जी खाने इसमें डालते नहीं।
ಎಣ್ಣೆ, ನೀರು, ಕಲರ್ ಮೂರು.
ವ್ಯಾಪಾರಸ್ಥ ತನ್ನ ಗೋಡೌನ್ನಲ್ಲಿ ಇಂಥವು ಕಲಬೆರಕೆ ವಸ್ತುಗಳನ್ನು ಇಟ್ಟು ಅವಕ್ಕೆ ಕಲಬೆರಕೆ ರಸಾಯನವನ್ನು, ಆಸಿಡನ್ನು ಕಲಸಿ ಆ ವಸ್ತುಗಳನ್ನು ಗ್ರಾಹಕರಿಗೆ ಮಾರಾಟ ಮಾಡಿ ಲಾಭವನ್ನು ಪಡೆಯುತ್ತಿದ್ದ. ಅದನ್ನು ಏನಪ್ಪ ಅಂದರೆ ನಮ್ಮ ಭಾರತೀಯ ಜನತಾ ಪಕ್ಷದ ಘಟಕ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲರೂ ಹೋಗಿ ಆ ಜಾಲವನ್ನು ಕಂಡುಹಿಡಿದಿದ್ದಾರೆ. ಜಾಲವನ್ನು ಕಂಡುಹಿಡಿದು ಎಲ್ಲ ಸಾಮಾನುಗಳನ್ನು ಸೀಜ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಇದುವರೆಗೆ ಅದು FIR ಆಗಿಲ್ಲ. ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತೇಳಿ ಅದನ್ನು ಹಂಗೆ ಇಟ್ಟಿದ್ದಾರೆ. ಇನ್ನು ನಾವು ತಹಸೀಲ್ ಆಫೀಸಿಗೆ ಬಂದ್ವಿ, ಎಲ್ಲರೂ ಕೂಡ ತಹಸೀಲ್ದಾರ್ನ ಬೇಜವಾಬ್ದಾರಿತನ ನಮ್ಗೆ ಸರಿ ಕಾಣಿಸಲಿಲ್ಲ. ಯಾವುದಕ್ಕೂ ನಿಶ್ಚಿತವಾದಂಥ ಆನ್ಸರೇ ಇಲ್ಲ, ಯಾವುದಕ್ಕೂ ನಿಶ್ಚಿತವಾದಂಥ ಮಾತೇ ಇಲ್ಲ. ನೋಡೋಣ, ಬೇಡ, ಬೇಕಾ ಬಿಟ್ಟು ಮಾತಾಡ್ತಕ್ಕಂಥ ಬೇಜವಾಬ್ದಾರಿ ತಹಸೀಲ್ದಾರ್ ಇಲ್ಲಿದ್ದಾರೆ. ಕೂಡಲೇ ತಹಸೀಲ್ದಾರ್ನ ವರ್ಗಾವಣೆ ಮಾಡಬೇಕು, ಇಲ್ಲಾಂದ್ರೆ ಸಸ್ಪೆಂಡ್ ಮಾಡಬೇಕು. ಇಂಥ ತಹಸೀಲ್ದಾರ್ ಇದ್ರೆ ಉಪಯೋಗ ಇಲ್ಲ. ಯಾಕಂದ್ರೆ ಇಂಥ ತಹಸೀಲ್ದಾರ್ ಹೆಂಗಿದೆ, ಇನ್ನೂ ಹಲವಾರು ಜನ ವ್ಯಾಪಾರಸ್ಥರು ಕೂಡ ಇದನ್ನೇ ಮಾಡ್ತಾರೆ. ಇಂಥ ವಿಷಪೂರಿತ ಆಹಾರವನ್ನು ಸೇವನೆ ಮಾಡಿ ಜನರು ಭಾಳಷ್ಟು ಜನ ಹಾರ್ಟ್ ಅಟ್ಯಾಕ್, ಲಿವರ್ ಫೇಲ್ ಆಗೋದು, ಕಿಡ್ನಿ ಫೇಲ್ ಆಗೋದು, ಇಂಥವೆಲ್ಲ ಸಮಸ್ಯೆಗಳಾಗೋದು. ಸಿರವಾರದಾಗ ಕೂಡ ಇವತ್ತಿಬ್ಬರು ಮರಣ ಹೊಂದಿದ್ದಾರೆ. ಇಂಥ ಕಲಬೆರಕೆ ವಿಷಪೂರಿತ ಆಹಾರವನ್ನು ಸೇವನೆ ಮಾಡಿ ಇವತ್ತಿಬ್ಬರು ಅಲ್ಲಿ ಮರಣ ಹೊಂದಿದ್ದಾರೆ. ಕೂಡಲೇ ಏನಪ್ಪ ಅಂದ್ರೆ ತಾಲೂಕು ಆಡಳಿತದ responsible for this reasons.
Sir, ಏನಂತಂದರೆ ರಾಜ್ಯದಲ್ಲಿ ಕೂಡ ಒಂದು ರೀತಿಯಲ್ಲಿ ಹೃದಯಾಘಾತದಿಂದ ಸಾಯ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ಮಾನವಿಯಲ್ಲಿ ಕೂಡ ಒಂದು ರೀತಿಯಲ್ಲಿ ಏನಂದರೆ ಮಸಾಲ ಪದಾರ್ಥಕ್ಕೆ ಕೆಮಿಕಲ್ ಮಿಶ್ರಣ ಮಾಡಿ ತಯಾರು ಮಾಡ್ತಾರೆ ಅಂತ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಜಾಲ ಇದೆ ಸರ್? ಇದು ಅಧಿಕಾರಿಗಳು ಏನು ಮಾಡ್ತಾರೆ ಇದರಲ್ಲಿ? ಈ ಮಾನವ ವ್ಯವಸ್ಥೆ ಮತ್ತು ಒಂದು ರೀತಿಯಲ್ಲಿ ದುರಾಡಳಿತಕ್ಕೆ ಬಂದು ನಿಂತು ಬಿಟ್ಟಿದೆ ಸರ್ ಇದೆಲ್ಲ.
ಮಾನವಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ. ಯಾವನ್ ಬೇಕು ಏನು ಬೇಕೇನು ಮಾಡ್ಬೋದು. ಆ ನಮೂನೆ ಆಗ್ಬಿಟ್ಟಿದೆ. ಕಾನೂನು ಆಡಳಿತ ಬಿಗಿ ಇಲ್ಲ, ಯಾವುದಕ್ಕೂ ಇನ್ಸ್ಪೆಕ್ಷನ್ ಇಲ್ಲ. ನಾವು ಇಷ್ಟೊಂದು ಜನ ಬಂದು ಕುಂತ್ರೆ ತಹಸೀಲ್ದಾರ್ ನಮ್ಮಲ್ಲಿ ಕೂಡ್ದು ಹೋಗಿ ತನ್ನ ಚೇಂಬರ್ನಾಗ ಕೂಡ್ತಾನೆ ಅಂದ್ರೆ ಅರ್ಥ ಏನಿದು? ಸಾರ್ವಜನಿಕರು ಬಂದಾಗ ಅವ್ರಿಗೆ ಏನು ಹೇಳ್ತಾರೆ ಕೇಳ್ಕೊಳಕ್ಕೆ ಏನು ಸ್ಪಂದಿಸ್ಬೇಕಲ್ಲ, ಸ್ಪಂದಿಸಲಾರ್ದ ಓಡಿ ಹೋಗಿ ಚೇಂಬರ್ನಾಗ ಕೂತ್ಕೊತಾರೆ ಅಂದ್ರೆ ಏನು ಅರ್ಥ ಇದು?
ಸರ್, ದೇಶದಲ್ಲಿ ಒಂದು ಕಾನೂನು ಇದೆ, ಮಾನವಿಯಲ್ಲಿ ಒಂದು ಕಾನೂನು ಇದೆ. ಈ ರೀತಿ ಕೂಡ ಒಂದು ರೀತಿಯಲ್ಲಿ ಅಕ್ರಮ, ಅನ್ಯಾಯ, ದಂಧೆಗಳು ನಡೀತಿದೆ ಅಂದ್ರೆ ಏನು ಸರ್ ಇದು ವ್ಯವಸ್ಥೆ ಇದು?
ಕಾನೂನು ಎಲ್ಲ ಕಡೆ ಒಂದೇ, ಅದ್ರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸರಿಗಿಲ್ಲ.
ಅಂದರೆ ಅಧಿಕಾರಿಗಳು
ಅಧಿಕಾರಿಗಳು ಸರಿಯಿಲ್ಲ. ಅವ್ರು ಬೇಜವಾಬ್ದಾರ ಅನ್ನೋದನ್ನು ಅಧಿಕಾರಿಗಳಿಗೆ ಭಯ ಇಲ್ಲ. ಭಯ ಇಲ್ಲ ಅವರಿಗೆ. ಮೇಲೆ ಸಂಬಂಧಪಟ್ಟವರು ಕಿವಿ ಹಿಂಡಿದ್ರೆ ಸರಿಯಾಗಿ ಕೆಲಸ ಮಾಡ್ತಾರೆ.
ಮತ್ತೆ ಹಿಂಗಾದ್ರೆ ಹೆಂಗ ಸರ್? ಅಮಾಯಕರು ಸತ್ರು ಕೂಡ ಖುಷಿನಾ ಇವರಿಗೆಲ್ಲ?
ಸತ್ತಗರಲ್ಲಿ ಇನ್ಮೇಲೆ ನಾವು ಹೇಳುವಲ್ಲಿ ಇಲ್ಲಿ ಏನಾದರೂ ಯಾರಾದರೂ ವಿಷಪೂರಿತ ಆಹಾರ ಸತ್ತರೆ ಈ ತಹಸೀಲ್ದಾರ್, ತಾಲೂಕು ಆಡಳಿತವೇ ಕಾರಣ. ಇವ್ರನ್ನೇ ನಂಬರ್ 1 ಆರೋಪಿ ಮಾಡಬೇಕು.
ನಿನ್ನೆ ನಡೆದಂಥ ಒಂದು ಕಳಪೆ ಗುಣಮಟ್ಟದ ಆಹಾರ ಸಾಮಗ್ರಿಗಳಿಗೆ ಕೆಮಿಕಲ್ ಬೆರೆಸಿ ಮಾರಾಟ ಮಾಡತಕ್ಕಂಥ ಒಂದು ಬೃಹತ್ ಮಾಫಿಯಾದ ಒಂದು ತನಿಖೆ ಮಹೇಶ್ ಪುರಸಭೆ ಆರೋಗ್ಯಾಧಿಕಾರಿಯವರ ಸೂಚನೆ ಮೇರೆ ನಾವು ಅಲ್ಲಿ ಹೋದಾಗ ಬೃಹತ್ ಜಾಲ ಕಂಡು ಬರ್ತದೆ. ಈ ಒಂದು ಬೃಹತ್ ಜಾಲ ಮಾಡ್ತಕ್ಕಂಥ ವ್ಯಕ್ತಿಗಳು ಮಾನ್ವಿ ಪಟ್ಟಣದಲ್ಲಿ ವ್ಯಾಪಾರಸ್ಥರೇ ಅವರು. ಅವರು TAPCMSನಲ್ಲಿ ಸುಮಾರು 3ರಿಂದ 4 ಕಿರಾಣಿ ಅಂಗಡಿಗಳಿದ್ದಾವೆ. ಅದೇ ರೀತಿಯಾಗಿ TAPCMSನಲ್ಲಿ ಗೋಡಾಮ್ಗಳನ್ನು ಹೊಂದಿದ್ದಾರೆ. ಇವರು ಸುಮಾರು ವರ್ಷಗಳಿಂದ ಈ ಒಂದು ವೇಸ್ಟೇಜ್ ಆಗಿರ್ತಕ್ಕಂಥ ಧನಿಯಾ, ಇನ್ನಿತರ ಆಹಾರ ಬಳಕೆಗೆ ಬಳಸ್ತಕ್ಕಂಥ ಸಾಮಗ್ರಿಗಳಿಗೆ ಕೆಮಿಕಲ್ ಬೆಳೆಸಿ ಅವುಗಳನ್ನು ಕ್ವಾಲಿಟಿ ಅಂತ ತೋರಿಸ್ತಾರೆ. ಆ ತೋರಿಸಿ ಜನರ ಒಂದು ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಮಾಡತಕ್ಕಂಥ ಒಂದು ವ್ಯವಹಾರ ನಿರಂತರವಾಗಿ ನೀಡಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ರಾಯಚೂರು ಜಿಲ್ಲೆಯ ಆಹಾರ ಸುರಕ್ಷತಾ ಅಧಿಕಾರಿಯಾಗಿರ್ತಕ್ಕಂಥ ಬನದೇಶ್ವರ್ ಎಂಬುವರು ಈ ಒಂದು ಮಾನ್ವಿ ತಾಲೂಕಿನ ಇನ್ಚಾರ್ಜ್ ಇದ್ದಾರೆ. ಅವರು ಪ್ರತಿದಿನ ಬರ್ತಾ ಇದ್ದಾರೆ. ಈ ಒಂದು ಮಾಫಿಯಾದಲ್ಲಿ ಪರೋಕ್ಷವಾಗಿ ಅವರಿಗೆಲ್ಲ ಸಹಾಯ ಸಹಕಾರ ಮಾಡ್ತಿರುವುದು ನಮಗೆ ಮೇಲ್ನೋಟಕ್ಕೆ ಕೊಂಡು ಬಂದಿದೆ. ಕೂಡಲೇ ಅವರನ್ನು ಅಮಾನತುಗೊಳಿಸಬೇಕು ಮತ್ತು ಈ ವ್ಯಾಪಾರಸ್ಥರ ಹೊಂದಿರತಕ್ಕಂಥ ಕಿರಾಣಿ ವ್ಯಾಪಾರಸ್ಥರ ಮಳಿಗೆಗಳ ಮೇಲೆ ಆ ದಾಳಿ ಮಾಡಿ ಅವ್ರು ಮಾಡ್ತಿರ್ತಕ್ಕಂಥ ಅವ್ಯವಹಾರ ಬಗ್ಗೆ ಸಮಗ್ರ ತನಿಖೆಗೊಳಪಡಿಸಬೇಕು. ಆಮೇಲೆ ಕೂಡಲೇ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅವ್ರಿಗೆ ನೀಡಿರ್ತಕ್ಕಂಥ ಕಿರಾಣಿ ಲೈಸೆನ್ಸ್ಗಳನ್ನು ಪುರಸಭೆ ಮುಖ್ಯಾಧಿಕಾರಿಗಳು ಅಮಾನತುಗೊಳಿಸಬೇಕಂತ ನಾನು ಈ ಒಂದು ಮಾಧ್ಯಮದ ಮೂಲಕ ಕೇಳಿಕೊಳ್ಳುತ್ತೇನೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ನಿನ್ನೆ ನಡೆದ ಘಟನೆಗೆ ಸಂಬಂಧಪಟ್ಟಂತೆ ನಾವೆಲ್ಲ ತಾಲೂಕು ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಗೆ ಫೋನ್ ಮುಖಾಂತರ, ದೂರವಾಣಿ ಮುಖಾಂತರ ಸಂಬಂಧಪಟ್ಟ ಸ್ಥಳಕ್ಕೆ ಬರ್ರಿ ಅಂತ ನಾವು ಕರೆದಾಗ ಯಾವುದೇ ಅಧಿಕಾರಿಗಳು ಸೂಕ್ತವಾಗಿ ಸ್ಪಂದನೆ ಮಾಡಿಕೊಳ್ಳದೆ ನಾನು ಅಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ ಅಂತ ಸುಳ್ಳು ಹೇಳಿ ಪರೋಕ್ಷವಾಗಿ ತಪ್ಪಿಸ್ಕೊಂಡಿರ್ತಾರೆ. ಮಾನ್ವಿ ತಾಲೂಕಿನಲ್ಲಿ ಏನಾಗಿದೆಪ್ಪ ಅಂದ್ರೆ ಆಡಳಿತ ಯಂತ್ರ ಸಂಪೂರ್ಣ ನಿಷ್ಕಾಳಜಿಯಾಗಿದೆ. ಇಲ್ಲಿ ಯಾವುದೇ ಅಧಿಕಾರಿ ಯಾವುದೇ ಜವಾಬ್ದಾರಿ ಇಲ್ಲ. ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿದ್ದಾರೆ. ಎಲ್ಲ ರೀತಿ ಹೊಂದಾಣಿಕೆ ಇದೆ. ಭ್ರಷ್ಟಾಚಾರ ತಾಂಡವಾಡ್ತದೆ. ಯಾವುದೇ ಅಧಿಕಾರಿ ಜವಾಬ್ದಾರಿ ಇಲ್ಲ. ಸಂಬಂಧಪಟ್ಟವರು ಕೂಡಲೇ ಸ್ಥಳಕ್ಕೆ ಬರೋದಿಲ್ಲ. ಅವ್ರು ಹೋದ್ಮೇಲೆ ಇವರು ಬರ್ತಾರೆ. ಹಾಗಾಗಿ ಮಾನ್ಯ ಶಾಸಕರಲ್ಲಿ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ, ಮಾನ್ವಿ ತಾಲೂಕಿಗೆ ಸೂಕ್ತ ಅಧಿಕಾರಿಗಳನ್ನು, ಪ್ರಾಮಾಣಿಕರನ್ನು ಇಲ್ಲಿ ನೇಮಕಾತಿ ಮಾಡಬೇಕು. ಬರೇ ಭ್ರಷ್ಟರನ್ನ ಹಾಕಿ ಇಲ್ಲಿ ಮಾಡಿ ಯಾರಿಗೂ ಅನುಕೂಲ ಆಗ್ತಾ ಇಲ್ಲ. ಇದ್ರ ಬಗ್ಗೆ ತಾವು ಕಾಳಜಿ ವಹಿಸ್ಬೇಕಂತ ನಾನು ಈ ಒಂದು ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ತೇನೆ.